ಆತ್ಮೀಯ ಪೋಷಕ ಬಾಂಧವರೇ, ನಿಮ್ಮಲ್ಲಿ ಮನ ನನ್ನದೊಂದು ಮನವಿ. ಈಗಾಗಲೇ ಮೇ ಇಪ್ಪತ್ತೊಂಬತ್ತಕ್ಕೆ ಶಾಲೆ ಪ್ರಾರಂಭವಾಗಿದೆ. ಬಹುತೇಕ ನೀವು ನಿಮ್ಮ ಕೆಲಸದಲ್ಲಿ ಮಗ್ನರಾಗಿರ್ತೀರಿ. ನಿಮ್ಮ ಮಕ್ಕಳು ಇನ್ನು ರಜಾವಧಿ ಮುಗಿದಿಲ್ಲ ಎಂಬ ಭಾವನೆ ಇಟ್ಕೊಂಡು ಏನೋ ಮನೆಯಲ್ಲೇ ಇದ್ದಾರೆ ಎಂದು ನನ್ನ ಭಾವನೆ. ನಿಮ್ಮ ಸೈಟು, ನಿಮ್ಮ ಆಸ್ತಿ, ನಿಮ್ಮ ಮನೆ, ನಿಮ್ಮ ಮಠ ಇವೆಲ್ಲವೂ ಶಾಶ್ವತವಲ್ಲ. ಮಕ್ಕಳೇ ನಿಮಗೆ ಆಸ್ತಿ. ಮಕ್ಕಳನ್ನು ಆಸ್ತಿಯನ್ನಾಗಿ ಮಾಡಿ. ಮಕ್ಕಳ ಬೆಳವಣಿಗೆಯೊಂದಿಗೆ ನಿಮ್ಮ ಬೆಳವಣಿಗೆಯನ್ನು ಕಾಣಿ. ಮಕ್ಕಳ ಅಭಿವೃದ್ಧಿಯೇ ನಿಮ್ಮ ಅಭಿವೃದ್ಧಿ. ಮಕ್ಕಳನ್ನು ಶಾಲೆಗೆ ಸೇರಿಸಿ. ಇನ್ನೂ ಅನೇಕ ಶಾಲೆಗಳಲ್ಲಿ ದಾಖಲಾತಿ ಪರಿಶೀಲನೆ ಮಾಡಿದಾಗ ಏಳು, ಎಂಟು, ಹತ್ತು ಸಾಕ. ನಮ್ಮೆಲ್ಲ ಶಿಕ್ಷಕ ಬಂಧುಗಳು ನಿಮ್ಮ ಮಕ್ಕಳಿಗೆ ಸಂಸ್ಕಾರ ನೀಡಲು, ಪಾಠ ಮಾಡಲು ಉತ್ಸುಕರಾಗಿದ್ದಾರೆ. ನಿಮ್ಮ ಮಕ್ಕಳ ಬರುವಿಕೆಯನ್ನು ಸ್ವಾಗತ ಮಾಡುತ್ತಿದ್ದಾರೆ. ಇಲ್ಲಪ್ಪ, ನೀನು ಎಲ್ಲಿಗೆ ಹೊಂಟೆ? ಅಡ್ಮಿಷನಿಗ? ಹಾಂ ಹಾಂ, ಏನು ತಗೊಂಡು ಹೊರಟಿದೀಯ? ನಿಮ್ಮ ಮಗು ಶಾಲೆಗೆ ಸೇರಿಸ್ಬೇಕಾದ್ರೆ ಮುಖ್ಯವಾಗಿ ನೀವು ತೆಗೆದುಕೊಂಡು ಹೋಗಲೇಬೇಕಾದ ದಾಖಲೆಗಳು ಯಾವುವು ಅಂತ ಕೇಳಿದರೆ, ಮೊದಲೇ ಪ್ರೌಢಶಾಲೆಗಳಿಗಾದರೆ ಏಳನೇ ತರಗತಿಯಲ್ಲಿ ಉತ್ತೀರ್ಣವಾದಂತಹ ವರ್ಗಾವಣೆ ಪ್ರಮಾಣ ಪತ್ರ ಪಡೆದುಕೊಳ್ಬೇಕು. ಅಲ್ಲಿನ ಮುಖ್ಯ ಶಿಕ್ಷಕರು ಏನು ವರ್ಗಾವಣೆ ಪ್ರಮಾಣ ಪತ್ರ ಕೊಟ್ಟಿರ್ತಾರೋ ಅದರ ಮೇಲೆ ನೀವು ಯಾವುದೇ ಚಿತ್ತಕಾಟ ಮಾಡಬಾರ್ದು. ಅವ್ರು ಹೇಗೆ ಕೊಟ್ಟಿರ್ತಾರೋ ಹಾಗೆ ಅದನ್ನು ತೆಗೆದುಕೊಂಡು ಬರಬೇಕು. ಏಳನೇ ಕ್ಲಾಸಿನ ಅಂಕಪಟ್ಟಿ ತೆಗೆದುಕೊಂಡು ಬರಬೇಕು. ಆಮೇಲೆ ಶುಲ್ಕ ರಿಯಾಯಿತಿ ಅಥವಾ ವಿನಾಯಿತಿ ಬೇಕಾ? ಹಾಗಿದ್ದರೆ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ ಕೇಳ್ತಾರೆ. ನೋಡ್ಕೊಳ್ಳಿ, ರಿನ್ಯೂವಲ್ ಆಗಿದೆಯಲ್ಲ ನೋಡ್ಕೊಳ್ಳಿ. ರಿನ್ಯೂವಲ್ ಆಗದೇ ಇದ್ದರೆ ಇಂದಾದರೂ ಕೊಡಿ. ಇನ್ನೊಂದು ವಾರ ಎರಡು ವಾರಗಳಲ್ಲಿ ನಿಮಗೆ ರಿನ್ಯೂವಲ್ ಜಾತಿ ಆದಾಯ ಪ್ರಮಾಣ ಪತ್ರ ಸಿಗುತ್ತೆ. ಯಾಕೆಂದರೆ ನಿಮ್ಮ ಮಗು ಆ ಶಾಲೆಯಲ್ಲಿ ಮೂರು ವರ್ಷಗಳ ಕಾಲ ವಿದ್ಯೆಯನ್ನು, ಶಿಕ್ಷಣವನ್ನು ಪಡೆಯಬೇಕು, ಶುಲ್ಕ ವಿನಾಯಿತಿಯನ್ನು ಪಡೆಯಬೇಕು.
ಎನ್ ಎನ್ ಎಮ್ ಎಸ್ ಇರ್ಬೋದು, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇರ್ಬೋದು, ಇನ್ನು ಯಾವ್ಯಾವುದೋ ಪರೀಕ್ಷೆಗಳು ಬರ್ತವೆ. ಆ ಎಲ್ಲ ಪರೀಕ್ಷೆಗಳಿಗೂ ಅತಿ ಮಹತ್ವ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದಿರಲೇಬೇಕು. ಆಮೇಲೆ ಮಗುವಿನ ಆಧಾರ್ ಕಾರ್ಡ್ ಮೂಲ ಪ್ರತಿ ಮತ್ತು ಛಾಯಾ ಪ್ರತಿ ಅಥವಾ ಜೆರಾಕ್ಸ್ ಪ್ರತಿ ಇರಬೇಕು. ಆಮೇಲೆ ಆ ಮಗುವಿನ ತಂದೆ ತಾಯಿಗಳ ಆಧಾರ್ ಕಾರ್ಡ್ಗಳು, ಬಿ ಪಿ ಎಲ್ ಕಾರ್ಡು ಅಥವಾ ಎ ಪಿ ಎಲ್ ಕಾರ್ಡ್ ಇವುಗಳ ಜೆರಾಕ್ಸ್ ಪ್ರತಿ ಇರಬೇಕು. ನಮಗೆ ಈಗ ಹೇಳಿದ್ನಲ್ಲ, ಒಂದು ವರ್ಗಾವಣೆ ಪ್ರಮಾಣ ಪತ್ರ, ಎರಡು ಉತ್ತೀರ್ಣ ಹೊಂದಿರುವುದಕ್ಕೆ ದೃಢೀಕರಣ ಪತ್ರ, ಮೂರು ಜಾತಿ ಆದಾಯ ಪ್ರಮಾಣ ಪತ್ರ, ನಾಲ್ಕು ಮಗುವಿನ ಆಧಾರ್ ಪ್ರಮಾಣ ಪತ್ರ, ಮಗುವಿನ ತಂದೆ ತಾಯಿಯ ಆಧಾರ್ ಪ್ರಮಾಣ ಪತ್ರ, ಮಗುವಿಗೆ ತಂದೆ ತಾಯಿ ಇಲ್ಲದೆ ಹೋದರೆ ಪೋಷಕರ ಆಧಾರ್ ಪ್ರಮಾಣ ಪತ್ರಗಳು, ಇವುಗಳು ಮುಖ್ಯವಾಗಿ ಬೇಕೇ ಬೇಕು. ಒಂದೇ ಹೆಣ್ಮಗು ಆಗಿದ್ದರೆ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿರ್ತಾರೆ. ಭಾಗ್ಯಲಕ್ಷ್ಮಿ ಬಾಂಡ್ ಪ್ರಮಾಣ ಪತ್ರ ಅಂದರೆ ಜೆರಾಕ್ಸ್ ಪ್ರತಿ ನೋಡಿ, ಅವುಗಳನ್ನು ಒಂದು ಸೆಟ್ಟನ್ನು ನೀವು ಶಾಲೆಗಳಿಗೆ ಕೊಡಬೇಕಾಗ್ತದೆ. ಒಂದು ಕೊಟ್ಟರೆ ಒಳ್ಳೆಯದು ಅಥವಾ ಮೂರು ಸೆಟ್ ಕೊಟ್ಟರೆ ಒಳ್ಳೆಯದು. ಅಲ್ಲಿ ಹತ್ತನೇ ತರಗತಿಯವರೆಗೆ ಶಾಲಾ ಶಿಕ್ಷಕರುಗಳು ನಿಮ್ಮನ್ನು ಬೆನ್ನು ಹತ್ತುವುದಿಲ್ಲ. ನಿಮ್ಮ ಆದಾಯ ಪ್ರಮಾಣ ಪತ್ರ ಕೊಡಿ, ನಿಮ್ಮ ಆಧಾರ್ ಪತ್ರ ಕೊಡಿ, ಇವನೇನೇ ಕೇಳೋದಿಲ್ಲ. ಅವ್ರು ಯಾವ್ಯಾವ ಪರೀಕ್ಷೆಗಳಿಗೆ ಅವನ ಲಗತ್ತು ಮಾಡಬೇಕಾಗ್ತದೋ ಅವುಗಳನ್ನ ಲಗತ್ತು ಮಾಡಿ ಕಳಿಸಿಕೊಡ್ತಾರೆ. ಹಾಗಾಗಿ ಮಗುವಿನ ಭಾವಚಿತ್ರಗಳು ಮೂರು, ಇನ್ನಿತರ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕು. ವಿನಯ ರೂಪದಲ್ಲಿರಬೇಕು. ಬಾಲ್ಯದ ಶಿಕ್ಷಣ ಮುಪ್ಪಿನ ಹಂತದ ರಕ್ಷಣೆ ಎನ್ನುತ್ತಾ ಹೇಳ್ತೇವೆ. ಬಾಲ್ಯದ ದುಡಿಮೆ ಯೌವನ ಕಳೆದ ಹಾಗೆ ಮತ್ತು ಇನ್ನೇನೋ ಆಗಿ ನಾಶವಾಗ್ಬೋದು ಅಥವಾ ಇನ್ನೇನಕ್ಕ ದಾರಿಗೆ ಅವಕಾಶ ಮಾಡಿಕೊಡ್ಬೋದು. ಹಾಗಾಗಿ ಓದುವ ಕೈಗಳಿಗೆ ಕುಡುಗೋಲು, ಕೊಡಲಿ, ಸಲ್ಕೆ ಇವನ್ನ ಕೊಡಬೇಡಿ. ಇಲ್ಲ ಮೇಷ್ಟ್ರೇ, ಮತ್ತು ಈಗ ಬಿತ್ತನೆ ಕಾರ್ಯ ಶುರುವಾಗಿದೆ, ಬುತ್ತಿ ಒಯ್ಯೋರಿಲ್ಲ, ರೊಟ್ಟಿ ಗಂಟು ಒಯ್ಯೋರಿಲ್ಲ, ಇಲ್ಲ ನಮ್ಮ ತಾತಗೆ ಆರಾಮಿಲ್ಲ, ಅವ್ನು ನೋಡ್ಕೊಳಕ್ಕೊಬ್ಬರು ಬೇಕು, ಹಾಗಾಗಿ ಕೆಲಸ ಬೆಳೆಸಿದ್ವಿ, ಇವೆಲ್ಲ ನೆಪ ಹೇಳಬೇಡಿ. ಇಲ್ಲ ಸುಳ್ಳು ಸುಳ್ಳನೆ ಅವಳಿಗೆ ಆರಾಮಿರಲಿಲ್ಲ, ಅವಳಿಗೆ ಆರೋಗ್ಯ ಸರಿ ಇರಲಿಲ್ಲ, ಅವನು ಚೆನ್ನಾಗಿರಲಿಲ್ಲ, ಅವನು ದಡಾರ ಬಂದಿತ್ತು, ಅವನಿಗೆ ಅದಾಗಿತ್ತು ಇದಾಗಿತ್ತು, ಇದನ್ನು ನೀವು ಮಗುವಿನ ಎದುರಿಗೆ ಹೇಳಬೇಡಿ. ಬೆಳೆಯುವ ಬಳ್ಳಿ ಹೇಗೆ ಬೆಳಿಬೇಕು ಅನ್ನೋದು ಗೊತ್ತಿಲ್ಲ. ನೀವೇ ಅನೇಕ ಸುಳ್ಳುದಾರಿಗಳನ್ನು ತೋರಿಸಿದರೆ ಆ ಮಗು ಹಾಗೇ ಬೆಳ್ಕೋತಾ ಹೋಗ್ತದೆ. ನಿಮ್ಮ ವೈಯಕ್ತಿಕ ವಿಷಯಗಳು ಏನೇ ಇರಲಿ, ಮಗುವಿನ ಎದುರಿಗೆ ಚರ್ಚೆ ಮಾಡಬೇಡಿ. ಏಕೆಂದರೆ ಆ ಮಗು ನಿಮ್ಮದಾಗಿರ್ಬೋದು. ನಾಳೆ ಉತ್ತಮ ಕಾರ್ಯ ಸಾಧನೆ ಮಾಡಿದ್ದೆ ಆದರೆ ಜಗತ್ತಿನ ಪ್ರತಿಭೆಯಾಗಿ ಬೆಳಗ್ತದೆ. ಹಾಗಾಗಿ ಆ ಮಗುವಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಹೇಳೋದಿಷ್ಟೇ, ಮಗು ನಿತ್ಯವೂ ಜಾಗೃತವಾಗಿರಬೇಕಾದ್ರೆ ಶಿಕ್ಷಣ ಕೊಡಿಸಿ, ಸಂಸ್ಕಾರ ಕೊಡಿಸಿ. ಉತ್ತಮ ಶಿಕ್ಷಣ ಉತ್ತಮ ಪೌರರನ್ನು ಸೃಷ್ಟಿ ಮಾಡ್ತದೆ ಎಂಬುದು ಮಾತು. ಹಾಗಾಗಿ ಉತ್ತಮ ಶಿಕ್ಷಣ ದೊರೆತ ಮಗು ಉತ್ತಮ ಪೌರನಾಗಬಲ್ಲ, ಉತ್ತಮ ನಾಗರಿಕನಾಗಬಲ್ಲ, ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಬಲ್ಲ. ಹಾಗಾಗಿ ಮಕ್ಕಳಿಗೆ ಮೊದಲು ಶಿಕ್ಷಣ ಕೊಡಿಸಿ. ಶಿಕ್ಷಣವೇ ಬಾಳಿನ ರಕ್ಷಣೆ. ಅಜ್ಞಾನದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತು ತಿಳಿಬೇಕಾದ್ರೆ, ಮಗು ತನ್ನ ಬದುಕನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಆ ಮಗುವಿಗೆ ಮೊದಲು ಓದು ಬರಹ ಕಲಿಸ್ಬೇಕು. ಆ ಓದು ಬರಹ ಕಲಿಸಕ್ಕಂಥ ವ್ಯವಸ್ಥೆ ನಮ್ಮ ಶಾಲಾ ಶಿಕ್ಷಣ ಸಂಸ್ಥೆಗಳಲ್ಲಿದೆ. ಮೊದಲಿಗೆ ಶಾಲೆಗೆ ಸೇರಿಸಿ, ಆಮೇಲೆ ಪರ್ಯಾವ ಪರ್ಯಾಲೋಚನೆ ಮಾಡಿ. ಶಾಲೆಗಳೊಂದಿಗೆ ಪೋಷಕರಾದ ನಿಮ್ಮಗಳ ಸಂಬಂಧ ಉತ್ತಮವಾಗಿರಬೇಕು, ಮೃದುವಾಗಿರಬೇಕು, ಗೌರವಯುತವಾಗಿರಬೇಕು. ಮಗುವಿನ ಎದುರಿಗೆ ಆ ಮಗು ಹೋಗುವ ಶಾಲೆಯ ಶಿಕ್ಷಕರಿರ್ಬೋದು, ಇನ್ಯಾರೋ ಇರ್ಬೋದು, ಅವ್ರನ್ನ ಹೀಯಾಳಿಸಬೇಡಿ, ಅವಮಾನ ಮಾಡಬೇಡಿ. ಯಾಕೆಂದರೆ ನೀವು ಮಗುವಿನ ಎದುರಿಗೆ ಮಗುವಿನ ಶಾಲಾ ಸಿಬ್ಬಂದಿಗಳನ್ನೇ ಅವಮಾನಿತರನ್ನಾಗಿ ಮಾಡಿದರೆ ಮಗುವಿಗೆ ಇನ್ನೊಂದು ದಾರಿ ತೋಚುತ್ತೆ, ಹೌದಾ ಇಷ್ಟೇನಾ ಹಾಗೆ. ಹಾಗಾಗಿ ಕೈ ಮುಗಿದು ಕೇಳ್ಕೊಳ್ತೇನೆ, ಮಕ್ಕಳನ್ನು ಶಾಲೆಗೆ ಕಳಿಸಿ, ಮಕ್ಕಳ ಬಾಳು ಹಸನಗೊಳಿಸಿ, ಮಕ್ಕಳನ್ನ ಶಾಲೆಗೆ ಕಳಿಸಿ, ಮಕ್ಕಳಿಗೆ ನೈತಿಕ ಶಿಕ್ಷಣ ಕೊಡಿಸಿ. ಶಿಕ್ಷಣದ ಉಸಿರು ರಾಷ್ಟ್ರ ನಿರ್ಮಾಣಕ್ಕೆ ಹಸಿರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.